ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನೊಂದು ವಿಚಾರದ ಬಗ್ಗೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ವಿಚಾರದ ಬಗ್ಗೆ ಅಪ್ಡೇಟ್ ನೀಡಬೇಕಾಗಿತ್ತು. ಸೊ ಅದೇನು ಅಪ್ಡೇಟ್ ಅಂತಂದರೆ, ಈಗ ಆಲ್ರೆಡಿ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆಯ ಟೆಲಿಗ್ರಾಮ್ ಪೇಜಲ್ಲಿ ಯಾರಿದ್ದೀರಾ, ಸೊ ಅವರೆಲ್ಲರಿಗೂ ಗೊತ್ತಾಗಿರುತ್ತೆ. ಅದೇನು ಅಂತಂದರೆ 371J ಏನಿದು ಕಲ್ಯಾಣ ಕರ್ನಾಟಕ ಅಂದರೆ ಈ ಹಿಂದಿನ ಹೈದರಾಬಾದ್ ಕರ್ನಾಟಕದ ಒಂದು ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟಾಗಿದ್ದು. ಸೊ ಯಾವುದೇ ಒಂದು ಸರ್ಕಾರಿ ನೌಕರಿಯ ಒಂದು ಅಪ್ಲಿಕೇಶನ್ ಅಥವಾ ಇದರಲ್ಲಿ ಆ ಒಂದು ಮೀಸಲಾತಿ ಇದೆ. ಸೊ ನಾನು ಕೂಡ ಒಬ್ಬ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿ, ಮೀನ್ಸ್ ಅಲ್ಲಿನ ಒಬ್ಬ ವ್ಯಕ್ತಿಯಾಗಿ, ಸೊ ನನಗೂ ಈ ಮೀಸಲಾತಿಯ ಬಗ್ಗೆ ಒಂದಿಷ್ಟು ಅರಿವಿದೆ. ಆ್ಯಂಡ್ ಸೊ ಹಲವಾರು ಜನ ಸಂಘಟನೆ ಬಗ್ಗೆ ಈ ಮೀಸಲಾತಿಯ ವಿಚಾರದಲ್ಲಿ ಸಂಘಟನೆ ಒಂದಿಷ್ಟು ಧ್ವನಿ ಎತ್ತಾ ಇದೆ, ಅದ್ರ ಬಗ್ಗೆ ಹೇಳ್ತಾ ಇದ್ದೀರಾ. ಅದಕ್ಕಿಂತ ಮುಂಚೆ ನಾನು ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಅದೇನು ಅಂತಂದರೆ, ಇತ್ತೀಚೆಗೆ KEA ವತಿಯಿಂದ 545 civil PSI exam ನಡೀತು. ಸೊ ಈ civil PSI ಎಕ್ಸಾಮ್ದು ಈಗ ಸದ್ಯಕ್ಕೆ ಇನ್ನೂ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ಈಗ KSP ಅವರು ಅದರ ರಿಸಲ್ಟನ್ನು ಬಿಡಬೇಕು. ಬಟ್ ಈಗ ರಿಸಲ್ಟ್ ಬಿಡುವಂಥ ಸಂದರ್ಭದಲ್ಲಿ ಸರ್ಕಾರ ಇತ್ತೀಚೆಗಷ್ಟೇ ಹೊರಡಿಸಿರುವ ಒಂದು ಸುತ್ತೋಲೆ ಇದೆ. ಆ ಸುತ್ತೋಲೆ ಅನುಸಾರವಾಗಿ ರಿಸಲ್ಟ್ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದೇನು ಸುತ್ತೋಲೆ ಅಂತಂದರೆ, ಕಲ್ಯಾಣ ಕರ್ನಾಟಕದ ಮೀಸಲಾತಿಯನ್ನು ಕುರಿತು ಅಪ್ಲಿಕೇಶನ್ ಹಾಕಿರುವ, ಅಂದರೆ ಆ ಮೀಸಲಾತಿಯಲ್ಲೇ ಅಪ್ಲಿಕೇಶನ್ ಹಾಕಿರ್ತಾರೆ. ಸೊ ಅಂಥವ್ರು ಯಾರಾದರೂ ಈ 545 civil PSI exam ರಿಸಲ್ಟಲ್ಲಿ ಮೆರಿಟ್ ತೊಗೊಂಡ್ರು ಅಂದರೆ ಅವರನ್ನು ನಾನ್ HK GM ಲಿಸ್ಟಲ್ಲಿ ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ಸುತ್ತೋಲೆ ಅನುಸಾರ ರಿಸಲ್ಟ್ ಬಿಟ್ಟರೆ ಆ ರೀತಿ ಮಾಡಬೇಕು ಅಂತ. ಸೊ ಹಾಗೆ ಮಾಡಿದಾಗ ಮೊದಲಿಗೆ ನಷ್ಟ ಆಗೋದಿಲ್ಲ ಯಾರಿಗೆ ಅಂತಂದರೆ HK ಭಾಗದ ವಿದ್ಯಾರ್ಥಿಗಳಿಗೆ. ಕಾರಣ, HK ಮೀಸಲಾತಿ ಅನುಸಾರ ನೀವು ಪರೀಕ್ಷೆ ಬರೆದು ಮೆರಿಟ್ ತೊಗೊಂಡ್ರೆ ನಿಮ್ಮ ಡಿಸ್ಟಿಕಲ್ಲೇ ಕೆಲಸ ಮಾಡುವಂಥ ಅವಕಾಶ ಸಿಗುತ್ತೆ. ಸೊ ನಿಮ್ಮನ್ನು ನಾನ್ HK GM ಲಿಸ್ಟಲ್ಲಿ ತಂದು ಹಾಕಿದರೆ ನೀವು ನಾನ್ HKಲಿ ಪೋಸ್ಟಿಂಗ್ ಆಗ್ತೀರಾ. ಸೊ ಮೊದಲು ನೀವು ನಿಮ್ಮ ಜಿಲ್ಲೆಯ ಒಂದು ಮೀಸಲಾತಿಯನ್ನು ಕಳ್ಕೊಳ್ತೀರಾ. ಸೊ ಇದು ಬಿಗ್ ಮಿಸ್ಟೇಕ್. ಇದಕ್ಕೆ HK ಭಾಗದ ವಿದ್ಯಾರ್ಥಿಗಳು ಕೂಡ ಈಗ ಹೇಳಿದ್ದಾರೆ, ಆ ರೀತಿ ಮಾಡಬೇಡಿ, ಅದೇನಿತ್ತು ಆ್ಯಸ್ it is ಮೊದಲಿನ ರೂಲ್ ಅದೇ ಥರ ನೀವು ರಿಸಲ್ಟ್ ಬಿಡಿ, ಇಲ್ಲಾಂದರೆ ನಾವು ಕೋರ್ಟ್ಗೆ ಹೋಗ್ತೀವಿ ಈ ಇಶ್ಯೂನ ಇಟ್ಕೊಂಡು ಅಂತ. ಸೊ ಇಲ್ಲಿ ಅನ್ಯಾಯ ಆಗೋದು HK ಅವ್ರಿಗೂ ಕೂಡ ಆ್ಯಂಡ್ ನಾನ್ HK ಅವ್ರಿಗೂ ಕೂಡ. ನಾನ್ HK ಅವ್ರಿಗೆ ಹೇಗೆ ಅಂದರೆ, ಇಲ್ಲಿ ಅವ್ರ ಪಾಡಿಗೆ ಅವರು GM ಲಿಸ್ಟಲ್ಲಿ ಬರ್ತಿರ್ತಾರೆ. ಸೊ ಅದರಲ್ಲಿ HK ಅವ್ರನ್ನ ನಾನ್ HK ತಂದು ಹಾಕೋದ್ರಿಂದ ಉಳಿದ ಜಿಲ್ಲೆ ವಿದ್ಯಾರ್ಥಿಗಳಿಗೂ ಕೂಡ ಅನ್ಯಾಯ ಆಗುತ್ತೆ. ಸೊ ಇದು ಯಾರಿಗೂ ಅನ್ಯಾಯ ಆಗೋದು ಬೇಡ, ಸಮಾನವಾಗಿ ಎಲ್ಲರಿಗೂ ಕೂಡ ರಿಸಲ್ಟ್ನ ಆಗಲಿ ಅನ್ನೋದು ವಿಚಾರಕ್ಕಾಗಿ ಸಂಘಟನೆ ಧ್ವನಿ ಎತ್ತಾ ಇದೆ. ಸೊ ಅದರ ಜೊತೆ ನೆಕ್ಸ್ಟು ಬೇರೆ ಬೇರೆ ವಿಷಯಗಳು ಕೂಡ ಇವೆ ಈ ಮೀಸಲಾತಿ ಅನುಸಾರ. ಅದು ಬಿಟ್ಟರೆ ಸಂಘಟನೆಯಲ್ಲಿ ಉತ್ತರ ಮೀನ್ಸ್ ಹೈದರಾಬಾದ್ ಕರ್ನಾಟಕ ಮೀಸಲಾತಿಯನ್ನು ವಿರೋಧ ಮಾಡ್ತಾ ಇದೆ ಅನ್ನೋದೇನಿಲ್ಲ. ಮೊದಲನೇದಾಗಿ ನಮ್ಮ ಸಂಘಟನೆ ಹೆಸರು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ದಕ್ಷಿಣ ಕರ್ನಾಟಕದ ಅಥವಾ ಉತ್ತರ ಕರ್ನಾಟಕ ಸಂಘಟನೆ ಅಲ್ಲ. ಸೊ ಇಡೀ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಧ್ವನಿ ಎತ್ತುವಂಥ ಸಂಘಟನೆ ಆ್ಯಂಡ್ ಅದರ ಅಧ್ಯಕ್ಷರು ನಮ್ಮ ಹೆಮ್ಮೆಯ ಕಾಂತಕುಮಾರ್ ಸರ್. ಸೊ ಈ ಕಾರಣಕ್ಕಾಗಿ ನಾನು ಇದು ಒಂದು ಕ್ಲಾರಿಟಿಯನ್ನು ಹೇಳಬೇಕಾಗಿ ಬಂತು. ಆ್ಯಂಡ್ ನಾನು ಕೂಡ ಒಂದು 371J ಮೀಸಲಾತಿ ವಿರೋಧಿ ಅಲ್ಲ, ನಾನು ಸ್ವತಃ ಕಲ್ಯಾಣ ಕರ್ನಾಟಕ ಭಾಗದ ವಿದ್ಯಾರ್ಥಿ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಸಂಘಟನೆಯನ್ನು ಈ ವಿಚಾರದಲ್ಲಿ ನೀವು ದೂರೋದಕ್ಕೆ ಹೋಗಬೇಡಿ. ಕಾರಣ ಇಲ್ಲಿ ಹೇಳ್ತಾ ಇರೋದು ಎಲ್ಲರಿಗೂ ಕೂಡ ಈಕ್ವಲ್, ಅವ್ರಿಗೂ ಅನ್ಯಾಯ ಆಗುತ್ತೆ ಆ ರೀತಿ ಮಾಡಿದರೆ, ಇವ್ರಿಗೂ ಕೂಡ ಅನ್ಯಾಯ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಅಷ್ಟೇ ಸಂಘಟನೆ ಧ್ವನಿ ಎತ್ತಾ ಇರೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.